Hi my YouTube family. ನೋಡಿ, ಇವತ್ತು ನನ್ನ ಮನೆಯಲ್ಲಿ ನನ್ನ ನಾದಿನಿ ಒಂದು ಸ್ವಲ್ಪ ಏನೋ ತಿನ್ನಬೇಕು ಅಂತ ಒಂದು ರವೆ ಉಂಡೆ ಏನೋ ಮಾಡ್ಕೊತ ಇದ್ದಾಳೆ. ಸೊ ತುಂಬ ದಿನ ಆಗಿತ್ತು ನಮ್ಮ ಮನೆ ಸ್ವೀಟ್ ಮಾಡಿ ಏನೂ ಮಾಡಿತ್ತಿಲ್ಲ. ಸೊ ಹಾಗೆ ಒಂದು ವೀಡಿಯೋ ಮಾಡಿತ್ತಿಲ್ವಲ್ಲ, ಒಂದು ವಾರ ಆಗಿತ್ತು ವೀಡಿಯೋ ಮಾಡಿ. ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ, ಸಿಕ್ಕಿದ್ದೆ ಚಾನ್ಸು ಅಂತ. ಒಂದು ವೀಡಿಯೋ ಆದರೆ ನನಗೂ ಒಂದು ಸ್ವಲ್ಪ ಆಗತ್ತಲ್ಲ. ಸೊ ಅದಕ್ಕೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ರವೆ ಉಂಡೆ ಯಾವ ಯಾವ ಥರ ಮಾಡ್ತಾರೆ ಅಂತ ನೋಡ್ಕೊಳ್ಳೋಣ ಆಯಿತಾ? ಬನ್ನಿ ಆಯಿತಾ, ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಆಲೆ ರವೆ ಎಲ್ಲನೂ ಹುರ್ಕೊತ ಅವ್ರೆ. ನೋಡಿ, ಒಂದು ಸ್ವಲ್ಪ
ರಮ್ಯಾ, ಹಾಲ್ ಬಿಸಿ ಗಿಡನಾ ಇಲ್ಲ?
ನೋಡಿ ನೋಡಿ, ಇವರು ನಾದಿನಿ, ಇವರು ನಾದಿ ಮಾಡ್ತಾ ಇದ್ದಾರೆ ಇವಾಗ. ಅವ್ರಿಗೆ ಡಿಸ್ಟರ್ಬ್ ಆಯ್ತಾ ಇದೆ, ಸ್ವಲ್ಪ ದೂರದಿಂದ ವೀಡಿಯೋ ಮಾಡ್ತೀನಿ ಆಯಿತಾ.
ಹಾ ಲೇ, ಯಾಕೆ ಹೇಳದಲ್ವೇನೆ ರಮ್ಯಾ, ಹೋಗು, ನಾನು ಹೋಗಲ್ಲ.
ನೋಡಿ ಇಲ್ಲಿ ಹಾಲೇ ಇಲ್ದೇ ರವೆ ಉಂಡೆ ಮಾಡ್ತಾ ಇದ್ದಾರೆ.
ಲೇ, ಯಾವ
ಈಗ ರಾ ರವೆ ಉಂಡೆ ಮಾಡೋಕ್ಕೆ ತೊಂದರೆ ಆಗುತ್ತೆ. ಸೊ ನೋಡಿ, ಇಬ್ಬರು ನಗಾಡ್ತಾವ್ರೆ. ಇವು ಈ ಕಡೆ ನಗಾಡ್ತಾ ಇದೆ, ಇವು ಇಲ್ಲಿ ನಗಾಡ್ತಾ ಇದೆ. ಇಬ್ಬರ ಹತ್ರ ಯಾ ಯಾ ಏಲಕ್ಕಿ ಕಾಯಿ ತರಕ್ಕೆ ಹೋಗಿದ್ರು ನನ್ನ ನಾದಿನಿ, ತಂದಿಲ್ಲ.
ಈಗಿನ ಹೋಗಿದ್ನಲ್ಲ, ಯಾಕೆ ಹೇಳಿ?
ಈಗ ಹಾಲು ಖಾಲಿಯಾಗಿದೆ ಅಂತ ಈಗ ನನ್ನ ವೈಫ್ ಹೋಗ್ತಾರೆ. ಈಗ ರಮ್ಯ ಹೋಗ್ತಾ ನೀನು? ಹಾಂ, ಏ ಈ ಕಡೆ ನೋಡು. ಥೂ ನಿಮ್ಮ ಏನು ಇಬ್ರು ಒಳ್ಳೆ.
ಅಲ್ಲಿ ಕ್ಲೋಸ್ ಮಾಡ್ತಾರೆ, ಹೋಗು.
ನೋಡಿ, ಈಗ ನನ್ನ ವೈಫ್ ಹೋಗ್ತಾರೆ ಈಗ. ನೋಡಿ ನೋಡಿ ಇಬ್ರು. ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗಳು ನೋಡಿ ಏನೋ ತಂದುಬಿಟ್ಟಿದ್ದಾರೆ ಇವತ್ತು. ಏನೋ ಒಂದು ಸ್ವಲ್ಪ ಮಾರ್ಕೆಟ್ಗೆ ಹೋಗಿದ್ದು, ಇವತ್ತು ಏನೋ ತಂದವ್ರೆ. ನೋಡಿ ನೋಡಿ, ಇಲ್ಲಿ ಇದೆ ಅಂತಂದು ತಂದ್ಬಿಟ್ಟು ಯಾವ ಥರ ಆಡ್ತಾ ಇದ್ದಾಳೆ. ಈ ಕರ್ಮಗುರು. ಒಬ್ಬರು ಹಾಲು ತರಕ್ಕೆ ಹೋಗ್ತಾರೆ, ಒಬ್ಬರು ಏಲಕ್ಕಿ ಕಾಯಿ ತರಕ್ಕೆ ಹೋಗ್ತಾರೆ, ಒಬ್ಬರು ನೋಡಿ ಅಲ್ಲೇ ಮಾಡ್ತದೆ. ಅಲ್ಲಿ ಡಿಸ್ಟರ್ಬ್ ಆಗುತ್ತೆ. ನಮ್ಮದು ಕಿಚನ್ ಒಂದು ಸ್ವಲ್ಪ ಸಣ್ಣ ಇದೆ, ಚಿಕ್ಕೋಕಿದೆ, ಅದಕ್ಕೆ ದೂರದಿಂದನೇ ಮಾತಾಡ್ತಾ ಇದ್ದೀನಿ ಆಯಿತಾ. ಇಬ್ಬರು ಹೋಗ್ತಾ ಇದ್ದಾರೆ ಹಾಲು ತರೋದಕ್ಕೆ. ಹೋಗಿ ಹೋಗಿ ಇಬ್ಬರೂ. ಬಾಯ್ ಬಾಯ್, ಜಲ್ದಿ ಬನ್ನಿ. ಓಕೆ, ಇಲ್ಲಿ ತೋರಿಸ್ತೀನಿ ಇರಿ ಆಮೇಲೆ. ಈಗ ಅದೊಂದು ಸ್ವಲ್ಪ ಹುರ್ಕೊಳ್ಳಿ, ಆಮೇಲೆ ತೋರಿಸ್ತೀನಿ ಆಯಿತಾ. ಇಲ್ಲಿ ನೋಡಿ, ಇಲ್ಲಿ ಇವತ್ತು ನನ್ನ ಮಗಳಿಗೆ ಒಂದು ಮ್ಯಾಗಿ ತಂದಿದ್ದೀವಿ. ಮ್ಯಾಗಿದು ಇಪ್ಪಿದು. ಇದು ಎಷ್ಟು ದೊಡ್ಡಾಗಿದೆ ನೋಡಿ, ಇದು ಫುಲ್ ದೊಡ್ಡದು. ಇವತ್ತು ಮಾರ್ಕೆ ಇದಕ್ಕೆ ಹೋಗಿದ್ದು ಮಾರ್ಟ್ಗೆ, ಸೊ ಅಲ್ಲಿ ತಂದಿದ್ದು ಆಯಿತಾ. ಸ್ವಲ್ಪ ಇಲ್ಲಿ ಏನೋ ಕಾಯಿ ತುರಿ ಎಲ್ಲ ತುರಿತಾ ಇದ್ದಾರೆ. ಏನಕ್ಕೆ ಅಂದರೆ ನಾನು ಊರಿಂದ ತಂದಿದ್ನಲ್ಲ, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ ನಿಮಗೆ, ನಾನು ಊರಿಗೆ ಹೋಗಿದ್ದೆ ಕಾಯಿ ತೆಂಗಿನಕಾಯಿ ತರೋಕ್ಕೆ ಅಂತ. ಅಲ್ಲಿ ನಮ್ಮಮ್ಮ ಕೊಬ್ಬರಿ ಎಲ್ಲ ಕೊಟ್ಟಿತ್ತು. ಆ ಕೊಬ್ಬರಿನ ಏನು ಮಾಡಿದ್ದಾರೆ ಅಂದರೆ ನಮ್ಮ ಮನೆಯವರು ಒಂದೇ ತ ಕವರಲ್ಲೆಲ್ಲ ಕಟ್ಟಿಟ್ಬಿಟ್ಟು ಬೂಸ್ಟ್ ಬಂದಿತ್ತು. ಬೂಸ್ಟ್ ಅಂದರೆ ಗೊತ್ತಾ ನಿಮಗೆ? ಕೆಟ್ಟೋಗಿತ್ತು. ಫೋ ಅದನ್ನು ಈಗ ತುರಿದ್ಬಿಟ್ಟು ಏನೋ ಕೊಬ್ಬರಿ ಮಿಠಾಯಿ ಏನೋ ಮಾಡ್ತೀನಿ ಅಂತ ಮಾಡ್ತಾವ್ರೆ. ಸೊ ನೋಡಿ ಮಾಡ್ತಾರೆ ಇದ್ರೆಲ್ಲ ನೋಡಿ, ಒಂದೇನೋ ಹೋಗ್ಬಿಟ್ಟಿತ್ತು, ಅದಕ್ಕೆ ಈಗಲೇ ಎಚ್ಚೆತ್ಕೊಬಿಟ್ಟು ಇದ್ದವು ಹೋಗ್ಬಿಟ್ಟವು ಅಂದ್ಬಿಟ್ಟು ಏನೋ ಒಂದು ರೆಸಿ ಇದನ್ನು ಮಾಡ್ತಾಯಿದ್ದಾರೆ, ಕೊಬ್ಬರಿ ಮಿಠಾಯಿ ಮಾಡ್ತಾಯಿದ್ದಾರೆ ಆಯಿತಾ.
ಎಲ್ಲ ಹುರ್ದೆಲ್ಲ ಆಗಿದೆ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಇದೆ. ನೋಡೋಣ ಅವರೆಲ್ಲ ಯಾವ್ಯಾವ ಥರ ಮಾಡ್ತಾರೆ ಅಂತ ಆಮೇಲೆ ನೋಡೋಣ ಆಯಿತಾ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ, ಫುಲ್ ವೀಡಿಯೋ ತೋರ್ಸೋಕ್ಕಾಗಲ್ಲ. ಇಲ್ಲಿ ನೋಡಿ ಕೊಬ್ಬರಿದು ತಂದಿದ್ದಾರೆ. ಓ, ರವೆ ಉಂಡೆಗೇನೆ ಇದನ್ನು ಮಾಡೋದಕ್ಕೆ ತಂದಿರೋದು. ನನಗೆ ಗೊತ್ತಿರಲಿಲ್ಲ ಪ್ರಾಮಿಸು, ರವೆ ಉಂಡೆಗೆ ಅಂತ ಕಾಯಿನ ಕೊಬ್ಬರಿನ ತುರಿದಿದ್ದು ಇವಾಗ ಗೊತ್ತಾಯಿತು. ಇಲ್ಲಿ ನೋಡಿ ನನ್ನ ಆದಿ ತಂದುಬಿಟ್ಟು ಹಾಕ್ತಾಯಿದೆ. ನಮ್ಮದು ಕಿಚನ್ನು ಚಿಕ್ಕಕ್ಕಿದೆಯಲ್ಲ, ಸೊ ಅದರಿಂದ ವಿಡಿಯೋ ಎಲ್ಲ ಮಾಡೋಕ್ಕೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಆದರೂ ಪರವಾಗಿಲ್ಲ. ನೋಡಿ ಇಲ್ಲಿಂದನೇ ಝೂಮ್ ಮಾಡಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಕೊಬ್ಬರಿ ಎಲ್ಲ ಹಾಕ್ತಾ ಇದ್ದಾರೆ. ಇದು ಇದು ರೆಸಿಪಿನೂ ಆಯಿತು, ಡೈಲಿ ವ್ಲಾಗ್ಸು ಆಯಿತು, ಏನಾರ ತಿಳ್ಕೊಳ್ಳಿ. ಒಟ್ಟಿನಲ್ಲಿ ಒಂದು ವೀಡಿಯೋ ಮಾಡಿದ್ದೀನಿ ನೋಡ್ಕೊಳ್ಳಿ. ಕೊಬ್ಬರಿ ಮತ್ತು ಇದು ರವೆ ಉಂಡೆ ಯಾರಿಗೆ ಬರಲ್ಲ, ಬರದೇ ಇದ್ದವ್ರಿಗೆ ನಾನು ಹೇಳ್ತಾ ಇರೋದು. ಈಗಿನ ಕಾಲದಲ್ಲಿ ಎಲ್ಲರೂ ಒಂದು ಕಳ್ಕೊಂಡಿರ್ತಾರೆ. ನಾನು ಯಾರು ನೋ ಹೊಸಬ್ರು ಇರ್ತೀರ, ಯಾರು ಬ್ಯಾಚುಲರ್ಸ್ ಇದ್ದರೆ ಏನಾರ ಮಾಡಬೇಕು ತಿನ್ನಬೇಕು ಅಂತ ಅಂದ್ಕೊಂಡ್ರೆ ನೋಡಿ ಗೈಸ್ ಈ ಥರನೇ ಮಾಡೋದು. ನೋಡಿ ತೋರಿಸ್ತಾ ಇದ್ದೀವಲ್ಲ, ರವೆ ಹುರ್ಕೊಳ್ಳಿ ಫಸ್ಟು, ಆಮೇಲೆ ಕಾಯಿ ಒಂದು ಸ್ವಲ್ಪ ಕೊಬ್ಬರಿ ತುರಿನ ತುರ್ಕೊಳ್ಳಿ. ಹಿಂಗೆ ಹಾಕ್ತಾ ಇದ್ದಾರೆ. ಮತ್ತೆ ಏನೇನು ಹಾಕ್ತಾರೆ ಅಂತ ಆಮೇಲೆ ಹೇಳ್ತೀನಿ ಆಯಿತಾ, ನೋಡೂರಂತೆ ಏನೇನು ಹಾಕ್ತಾರೆ ಅದೆಲ್ಲ ನಾನು ಪಿನ್ ಟು ಪಿನ್ ತೋರಿಸ್ತೀನಿ. ಕೊನೆವರೆಗೂ ಈ ವಿಡಿಯೋ ನೋಡ್ತಾ ಇರಿ. ರವೆ ಉಂಡೆ ಮಾಡೋದು ಕಂಪಲ್ ಗ್ಯಾರಂಟಿ ಬರುತ್ತೆ ನಿಮಗೆ ಆಯಿತಾ, ಸರಿನಾ? ನೋಡಿ ಏನು ಆಯ್ತಾ ಅವ್ರೆ, ಯಾಕೆ ಚೆನ್ನಾಗಿಲ್ವಾ?
ಹ್ಮ್ ಅದು ಇನ್ನೂ ಸ್ವಲ್ಪ ಗಟ್ಟಿ ಕಟ್ಟಿದ ಅದು ಬಂದಿಲ್ಲ.
ಓ, ಒಂದು ಸ್ವಲ್ಪ ಚೆನ್ನಾಗಿಲ್ಲ ಅದು. ಅಂದರೆ ಚೆನ್ನಾಗಿಲ್ಲ ಅಂತ ಅಂದರೆ ಚೆನ್ನಾಗಿದೆ, ತುರಿಬೇಕಾದ್ರೆ ದಪ್ಪ ದಪ್ಪಕ್ಕೆ ಬಿದ್ದಿದೆ ಅಂತ, ಸ ಚಿ ಸಣ್ಣಗೆ ತುರಿದಿಲ್ಲ ಅಂತ ಅದಾಗ್ತದೆ, ಚೆನ್ನಾಗಿರಲ್ಲ ಅಂತ ರವೆ ಉಂಡೆಗೆ. ಸೊ ಅದನ್ನು ಅದಾಕ್ಬಿಟ್ಟು ಹಾಕ್ತಾವ್ರೆ. ಬನ್ನಿ, ಇದನ್ನೇ ತೋರಿಸ್ತಾ ಇದ್ರೆ ಬೋರ್ ಆಗುತ್ತೆ. ಅದು ಕಾಯೆಲ್ಲ ಹುರಿದಾದ್ಮೇಲೆ ಬೇರೆ ತೋರಿಸ್ತೀನಿ ಇವಾಗ ಆಯಿತಾ. ಸ್ವಲ್ಪ ಆ ಕಡೆ ಈ ಕಡೆ ಮಾತಾಡ್ಕೊಂಡು ಬರೋಣ. ಸ್ಪೆಷಲ್ ಆಗಿರೋದು ಏನೋ ತೋರಿಸ್ತೀನಿ. ಏನು ತೋರಿಸ್ತೀನಿ ಅಂತ ಅಂದ್ಕೊಂಡಿದ್ದೀರಾ ಇವಾಗ ನೋಡೋಣ. ಏನು ತೋರಿಸ್ತೀನಿ ಅಂತ ಗೆಸ್ ಮಾಡಿ ನೋಡೋಣ. ಇದು ಯಾರೂ ತೋರಿಸಿರಲ್ಲ, ಯಾಕಂದರೆ ನನ್ನ ಮಗಳು ಫುಲ್ಲು ಡ್ರಾಯಿಂಗ್ ಮಾಡಿದ್ದಾಳೆ ನಮ್ಮ ಗೋಡೆ ಮೇಲೆಲ್ಲ. ಸೊ ಅದನ್ನು ತೋರಿಸ್ತೀನಿ ಬನ್ನಿ ಆಯಿತಾ. ಏನೇನು ಮಾಡಿದ್ದಾಳೆ ಅಂತ ನೋಡಿಬಿಟ್ರೆ ನೀವು ಹಂಗೆ ಶಾಕ್ ಆಗೋಗ್ತೀರ. ನಮ್ಮ ಗೋಡೆ ಎಲ್ಲ ನೋಡಿಬಿಟ್ರೆ ಫುಲ್ಲು ತಲೆ ತುರುಕ್ ಬಿದ್ದು ಹೋಗ್ತೀರ ಅಷ್ಟೇ. ನೋಡಿ ತೋರಿಸ್ತೀನಿ ಇವಾಗ ನೋಡಿ ಆಯಿತಾ. ಹ್ಞೂ ನೋಡಿ ಇಲ್ಲಿ ನಮ್ಮ ಮನೆ ಗೋಡೆ ನೋಡಿ ಇಲ್ಲಿ. ಅಯ್ಯೋ ಕರ್ಮಗುರು, ಓನರ್ ಅಂಕಲು, ನಮ್ಮ ಮನೆ ಓನರು ಸಹ ಏನೂ ಮಾತಾಡಲ್ಲ. ಏನಕ್ಕೆ ಮಾತಾಡಲ್ಲ ಅಂದರೆ ಏ ಪಾಪ ಅಲ್ವಾ ಅಂತ ಅಂದ್ಬಿಟ್ಟು ಅವರೇನು ಮಾತಾಡಲ್ಲ. ಸೊ ನೋಡಿ ನೋಡಿ ಗೋಡೆ ನೋಡಿ ಹೆಂಗಿದೆ ಅಂತ. ಗೋಡೆ ನೋಡಿ, ಗೋಡೆ ನೋಡಿ ಅಪ್ಪ, ಗೋಡೆನ ಇದು ಎಲ್ಲ ತನೂ ಗಬ್ಬೆಬ್ಸಿ ಮಡಗಿದ್ದಾಳೆ ನನ್ನ ಮಗಳು, ಗಬ್ಬೆಬ್ಸಿ ಮಡಗಿದ್ದಾಳೆ ಆಯಿತಾ. ನೋಡಿ ಗೋಡೆ ನೋಡಿ, ಗೋಡೆ ನೋಡಿ, ಬಂದ್ಲು ಬಂದ್ಲು ನನ್ನ ಮಗಳು, ಬಂದ್ಲು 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 ನನ್ನ ಮಗಳು ಬಂದ್ಲು. ನೋಡಿ ಗೋಡೆ ನೋಡಿ, ಗೋಡೆ ಹೆಂಗಾಗಿದೆ. ಇಲ್ಲೆಲ್ಲ ಈ ರೂಮಲ್ಲೆಲ್ಲ ನೋಡಿ ನೋಡಿ ಹೆಂಗೆ ಬರ್ದಿಲ್ಲ. ಇಲ್ಲಿ ನೋಡಿ, ಅಯ್ಯೋ ರಾಮ, ನಮ್ಮ ಮನೆ ಗೋಡೆ ಎಲ್ಲ ಫುಲ್ಲು ಇದೆ. ಈ ಗೋಡೆ ನನ್ನ ಮಗಳಿಗೆ ಎಲ್ಲಿ ತನಕ ಹಿಡ್ಕೋತೋ ಅಲ್ಲೆಲ್ಲ ಗಬ್ಬೆಬ್ಸಿದ್ದಾಳೆ, ಫುಲ್ ಎಲ್ಲ ಡ್ರಾಯಿಂಗು. ನನ್ನ ಮಗಳು ನೋಡಿ ಹೋಗಿ ಬಂದ್ಬಿಟ್ಲು. ಹಾಲು ತಗೊಬರ್ನಿಲ್ವಪ್ಪ?
ಕ್ರೀಮ್ ಬಿಸ್ಕೆಟ್ ಕೊಡು.
ಕ್ರೀಮ್ ಬಿಸ್ಕೆಟಾ? ಓ, ಕ್ರೀಮ್ ಬಿಸ್ಕೆಟ್ ಕೊಡ್ತೀನಿ ಇರು, ಆಯಿತು ತೋರಿಸ್ತೀನಿ ಬಾ. ಕ್ರೀಮ್ ಬಿಸ್ಕೆಟ್ ಬೇಕಾ?
ತಿಂದಿದ್ಯಾ?
ಹಾಂ ನೋಡಿ, ಇಲ್ಲಿ ಹಾಲು ತೊಗೊಂಡು ಬಂದರು ನಮ್ಮ ಮನೆಯವರು. ಒಬ್ಬರು ಏಲಕ್ಕಿ ಕಾಯಿ, ಅದು ಏನು ಏಲಕ್ಕಿ ತರಕ್ಕೆ ಹೋಗಿದ್ರು, ಒಬ್ಬರು ಹಾಲು ತರಕ್ಕೆ ಹೋಗಿದ್ರು.
ಏಲಕ್ಕಿ
ನೋಡಿ, ಮರ್ತು ಮರ್ತು ಹೋಗ್ತಾರೆ ಇವರೆಲ್ಲ. ಹ್ಞೂ ನೋಡಿ ನೋಡಿ, ಹಾಕೋಗು, ವೀಡಿಯೋ ಜಲ್ದಿ ಕಂಪ್ಲೀಟ್ ಮಾಡಬೇಕು.
ಇದೇನು ಇವತ್ತಿದೆಯಾ?
ಇಬ್ಬರು ನೋಡಿ ಹೆಂಗೆ ಮಾಡ್ತಾವ್ರೆ ಅಂತ ನಾನು ದೂರದಿಂದ ವೀಡಿಯೋ ಮಾಡ್ತೀನಿ ನೋಡಿ. ಮೂರು ಮೂರು ಜನನು ಹೆಂಗೆ ಆಡ್ತಾವ್ರೆ ಅಂತ ಹಂಗೆ.
ಹಾಲು ಡೈಲಿ ನಾವು ಥರ ಇರಲಿಲ್ಲ, ಡೈಲಿ ನಾವು ಥರ ಸ್ಪೆಷಲ್ ಇರಲಿಲ್ಲ, ಇದೆಲ್ಲ ಬೇರೆ.
ಓ
ಆಲ್ ರೇಟ್ ಅಲ್ಲಿ ಜಾಸ್ತಿ ಐತೆ.
ಏ ರಮ್ಯಾ, ಈ ಚಿನ್ನುಗೆ ಬಿಸ್ಕೆಟ್ ಅಂತೆ ಕೊಡು.
ಅವಳೀಗ ಆಗ್ಲೇ ತಿಂದವಳೆ.
ಏ ಚಿನ್ನು ತಿಂದಂತಲ್ಲೋ,
ಆಲ್ ರೇಟ್ ಅಲ್ಲೇ ಮತ್ತೆ ಜಾಸ್ತಿ ಐತೆ.
ಎಷ್ಟಾಗಿದೆ?
ಟ್ವೆಂಟಿ ಸೆವೆನ್ ಇದ್ದಿದ್ದು ಟ್ವೆಂಟಿ ಏಯ್ಟ್ ಆಗೋದು.
ಹಾಂ, ಏ ಇಲ್ಲ, ಇದ್ಯಾವ್ದು ಹಾಲು ಬೇರೆ ಇರ್ಬೋದು ನೋಡಿದ್ದು.
ಈಗ ಸಂಜೆ. ಇಲ್ಲ ಇಲ್ಲ, ಟ್ವೆಂಟಿ ಏಯ್ಟ್. ನಾನು ಮೊನ್ನೆ ತಗೊಂಡ್ ಬಂದಲ್ಲ.
ಹೌದಾ? ಎಲ್ಲ ತೋರಿಸಿ, ಯಾವ್ದಿದು ಹಾಲು?
ಆಗ್ಲೂ
ಓ, ಇದು ಸ್ಪೆಷಲ್ ಹಾಲು, ಜಾಸ್ತಿ ಇರುತ್ತೆ
ಸರಿ
ಎರಡೆರಡು ತಿನ್ನೆ ಅಂದ್ರೆ ಅವಳ ಇಟ್ಕೇಳ ಮನ್ಸೇ ಇಲ್ಲ ಬಿಡ ಅವಳತ್ತ.
ನೋಡಿ.
ನಾನು ಈಗ
ಬಿಸ್ಕೆಟು ಇವಾಗ ಒಂದು ಒಂದು ಫುಲ್ ಒಂದು ಇನ್ನೂರು ರೂಪಾಯಿ ಬಿಸ್ಕೆಟ್ ತಂದಿದೆ, ಓರಿಯೋ ಬಿಸ್ಕೆಟಾ.
ಅವೇನು ಒಂದ್ ವಾರ ಇರೋದು ಹೆಚ್ಚೆ.
ನೋಡಿ ಇಲ್ಲಿ ಹಾಲೇ ಒಂದು ಅರ್ಧ ಪ್ಯಾಕ್ ಖಾಲಿ ಮಾಡಿದೆ, ಮೂ ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿಂದ್ರಲ್ಲಿ.
ನಂಗೂ ಕೊಡೆ,
ಯಾವಾಗಲೂ ಬಿಸ್ಕೆಟು ಕ ನೋಡ್ಬಿಟ್ರೆ ಅಷ್ಟೇ. ತಗೊಳಪ್ಪ, ಏ ತಗೊಳ್ಳು.
ತಾಳೆ ಅಮ್ಮ, ಅಮ್ಮ ಇಷ್ಟೇ ಕೊಡೋದು.
ನಂಗೊಂದರ್ಧ ಕೊಡು. ಎಲ್ಲ ಒಂದೊಂದ್ ಕಡೆ. ಆ ಕವರ್ ಏನ್ ಸ್ಟ್ರಾಂಗ್ ಇರುತ್ತೆ.
ನಾನು ಒಬ್ಳೆ.
ಸಾಕು, ಇದು ಯಾಕೋ ಇವರು ರವೆ ಉಂಡೆ ಮಾಡಂಗೆ ಕಾಣಲ್ಲ.
ನಿಂಗೊಂದು ಕೊಡ್ತೀನಿ ತಗೋ.
ನಾನು ಲೈವ್ ಎಂಡ್ ಮಾಡ್ತೀನಿ ಈಗ ವಿಡಿಯೋನ. ಮಾಡ್ತೀರಾ ಮಾಡಲ್ವಾ?
ಏ ಅದು ಬೇಯಕ್ಕೆ ಟೈಮ್ ಅಯ್ಯ, ಸುಮ್ಮನೆ ಹಿಂಗೆ ಹೇಳಿದ ತಕ್ಷಣ ಆಗುತ್ತಾ? ಅದಕ್ಕೆಲ್ಲ ಟೈಮ್ ಬರಲ್ಲ.
ಮತ್ತೆ ಜಲ್ದಿ ಜಲ್ದಿ ಮಾಡಿ ಆಯಿತಾ. ಓ, ಇಲ್ಲಿ ಹಾಲು ಕಾಸಕ್ಕೆ ಇಟ್ಟವ್ರು ಈಗ. ಸೊ ಅದರಿಂದ ಈಗ ಎರಡು ನೋಡಿ, ನೆಕ್ಸ್ಟು ಏನು ಮಾಡಬೇಕು ಅಂದರೆ ಹಾಲು ಕಾಸ್ಬೇಕು ನೋಡಿ. ರವೆ ಬೇಯಿಸ್ಕೊಬಿಟ್ಟು ಮತ್ತು ಕಾಯಿ ತುರಿ ಹಾಕೋ, ಇದು ಕೊಬ್ಬರಿ ತುರಿ ಹಾಕೊಬಿಟ್ಟು ಈಗ ಹಾಲ ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಎರಡು ಮಿಕ್ಸ್ ಮಾಡಿ ಅಲ್ವಾ. ಸಕ್ ಸಕ್ಕರೆ ಹಾಕ್ಬೇಕಾ, ಏನಾರು ಕರಗಿಸ್ಬೇಕಾ?
ಇಲ್ಲ ಇಲ್ಲ, ಸಕ್ಕರೆ ಅದ್ರೊಳಗಡೆ ಹಾಕಿದ್ರೆ ಸ್ವಲ್ಪ ಮೆಲ್ಟ್ ಆಗುತ್ತೆ.
ಸಕ್ಕರೆನ ಅದ್ರೊಳಕ್ಕೆ ಹಾಕಿ ಇದ್ರೊಳಗಡೆನೆ ಹಾಕಿದ್ರೆ ಮೆಲ್ಟ್ ಆಗುತ್ತೆ. ಸೊ ಸಕ್ಕರೆ ಹಾಕ್ಬೇಕಾದ್ರೆ ನಾನು ತೋರಿಸ್ತೀನಿ. ಈ ಹಾಲು ಕಾಸ್ಕೊತವ್ರೆ, ಅದು ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ಆಮೇಲೆ ಮತ್ತೆ ತೋರಿಸ್ತೀನಿ ಆಯಿತಾ. ನೋಡಿ ಇಲ್ಲಿ ನನ್ನ ವೈಫ್ ಇಲ್ಲಿ ಇವಾಗ ಒಂದು ಹೊಸದು ಇಟ್ಟಿದ್ದಾರೆ ಗಿಡನ. ನೋಡಿ ಚೆನ್ನಾಗಿದೆ ಅಲ್ವಾ, ತುಂಬ ಗ್ರೀನರಿಯಾಗಿ ಇಟ್ಕೊಂಡಿಲ್ಲ ನಮ್ಮ ಮನೆಯಲ್ಲಿ, ಯಾವಾಗಲೂ ಗ್ರೀನ್
ರಮ್ಮ, ಹಾಲು ಹಾಕ್ಬಿಡ್ಸ ಗೊರಾಕ್ಲೇನೆ.
ಹಾ ಬೇಡ, ಬರ್ತೀನಿ ಗರಪ್ಪು.
ಗ್ರೀನ್ ಥರ ಇರುತ್ತೆ ಆಯಿತಾ. ಇದು ನಂದು ಹೊಸ ಮೊಬೈಲಲ್ಲಿ ಮಾಡ್ತಾ ಇರೋದು ವಿಡಿಯೋ, ಚೆನ್ನಾಗಿ ಬರ್ತಾ ಇದೆ, ತುಂಬ ಇಷ್ಟ ಆಗ್ತಾ ಇದೆ ನನಗೆ ಆಯಿತಾ. ನೋಡಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಹ್ಮ್ ಬರಮ್ಮ.
ಇವಾಗ ನೋಡು, ಇವರು ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಬಂದರು, ಅವ್ರಿಗೆ ಮಾಡೋಕ್ಕೆ ಬರಲ್ಲ ಅಂತ.
ಏ ಇದ್ರಲ್ಲಕ್ಕೆ.
ಇವರು ಎಕ್ಸ್ಪೆರಿಮೆಂಟ್ ನೋಡಿ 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 ಏನೇನೋ ಮಾಡ್ತಾವ್ರೆ, ಏನು ಮಾಡ್ತಾರೋ ಗೊತ್ತಿಲ್ಲ.
ಏನಪ್ಪ ಇಲ್ಲ.
ಓ, ಸಕ್ಕರೆ ಹಾಕ್ತಾ ಇದ್ದಾರೆ ನೋಡಿ,
ಎಷ್ಟಾಕಣ?
ಹ್ಮ್ ಹಾಕು.
ನೋಡಿ ಸಕ್ಕರೆ ಹಾಕ್ತಾ ಇದ್ದಾರೆ, ಸಕ್ಕರೆ ಸಕ್ಕರೆ.
ಸಾಕಾ?
ಹ್ಮ್ ಹಾಕು, ಸಾಕು.
ಹಾಕು ಪಟ್ನೆ.
ಹ್ಞೂ ಸಕ್ಕರೆ ಹಾಕ್ಕೋಬೇಕು. ಈ ಥರ ಸಕ್ಕರೆ ಹಾಕ್ಕೊಬೇಕು ಎಲ್ಲ ಹುರ್ಕೊಂಡ್ಮೇಲೆ, ಆಯಿತಾ? ಕೊಬ್ಬರಿ ಮತ್ತು ರವೆ ಹುರ್ಕ್ ಹುರ್ಕೊಂಡ್ಮೇಲೆ ಲೈಟಾಗಿ ಹುರ್ಕೋಬೇಕು ಚೆನ್ನಾಗಿ.
ಸಾಕು, ಇನ್ನೊಂದ್ ಸ್ವಲ್ಪ ಹಾಕ್ಲಾ?
ಈ ಥರ ಸಕ್ಕರೆ ಹಾಕಬೇಕು, ಆಯಿತಾ?
ಸಾಕು.
ಸಕ್ಕರೆ ಹಾಕಿ ಚೆನ್ನಾಗಿ ಮೆಲ್ಟ್ ಮಾಡ್ಕೊಬೇಕು, ಸಕ್ಕರೆ ಎಲ್ಲ ಮೆಲ್ಟ್ ಆಗೋ ತನಕ.
ಬಿಸಿಗೆ ಅದೇ ಮೆಲ್ಟ್ ಆಗುತ್ತೆ.
ಹ್ಞೂ ಬಿಸಿಗೆ ಅದೇ ಮೆಲ್ಟ್ ಆಗುತ್ತಂತೆ. ನೀನೇ ಎಕ್ಸ್ಪ್ಲೈನ್ ಮಾಡು ಮತ್ತೆ.
ಇನ್ನೇನು ಇಲ್ಲ, ಸಕ್ಕರೆ ಹಾಕಿದೀವಿ.
ಹಾಂ
ಒಂದು ಸ್ವಲ್ಪ ಹೊತ್ತು ಇದನ್ನ ಚೆನ್ನಾಗಿ ಕೈ ಆಡಿಸ್ಕೊಂಡ್ರೆ ಅದೇ ಮೆಲ್ಟ್ ಆಗುತ್ತೆ.
ಹಾಂ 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 ಓ, ಮೆಲ್ಟ್ ಆಗುತ್ತೆ, ಆಯಿತಾ? ಇದು ಮೆಲ್ಟ್ ಆಗುತ್ತೆ. ಆಮೇಲೆ ಹಾಲಾಕಿ ಮಿದಿಬೇಕಾ?
ಹಾಲು ಹಾಕಿ. ಹೌದು.
ಏಲಕ್ಕಿ ಪುಡಿ ಹಾಕ್ತೀನಿ.
ಓ, ಏಲಕ್ಕಿ ಹಾಕ್ಬೇಕಂತೆ ನೋಡಿ. ಇದೆಲ್ಲ ಏಲಕ್ಕಿ ತೋರ್ಸು. ಇದೆ, ಇಲ್ಲಿದೆ, ಇಲ್ಲಿ ಇಲ್ಲಿ.
ನಾಳೆ ಪುಡಿ ಮಾಡಿ ಇಟ್ಬಿಡು.
ಹೌದಾ? ಓ, ಏಲಕ್ಕಿ ಪುಡಿ ಒಂದು ಸ್ವಲ್ಪ ಏಲಕ್ಕಿ ಮತ್ತು ಮೆಣಸು. ಏನು?
ಮೆಣಸೇನಿಲ್ಲ, ಬರೀ ಏಲಕ್ಕಿ.
ಬರೀ ಏಲಕ್ಕಿನಾ ಅಷ್ಟೇನಾ?
ರವೆ ಉಂಡೆಗೆ ಬರೀ ರವೆ, ಸಕ್ಕರೆ, ಹಾಲು, ಏಲಕ್ಕಿ, ಅದು ಮೂರಿದ್ರೆ ಸಾಕು.
ಓಕೆ ಓಕೆ ಹ್ಞೂ ಓಕೆ.
ಆಮೇಲೆ ಬೇಕು ಅಂದ್ರೆ ಸ್ವಲ್ಪ ದ್ರಾಕ್ಷಿ ಹಾಕೋಬೋದು.
ಹಾಂ, ಸ್ವಲ್ಪ ದ್ರಾಕ್ಷಿ, ಒಣ ದ್ರಾಕ್ಷಿನಾ?
ಒಣ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದು ಹಾಕ್ಬೋದು.
ಓಕೆ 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 ಓ, ನಾವು ದ್ರಾಕ್ಷಿ ಹಾಕಲ್ವಂತೆ, ನಮ್ಮ ಮನೇಲಿ ಏನೂ ಹಾಕಲ್ಲ.
ನಾವು ಹಾಕಲ್ಲ.
ಸೊ ನೋಡ್ಕೊಳ್ಳಿ, ಆಯಿತಾ? ಚಂದ ಮಾಡ್ತಾವ್ರೆ ನಮ್ಮ ವೈಫು ಮತ್ತು ಅವ್ರ ತಂಗಿ. ಎಲ್ಲರೂ ನೋಡ್ಕೊಳ್ಳಿ. ಏನಾರು ಯಾರು ರವೆ ಉಂಡೆ ಮಾಡೋರು ಬಂದ ಬರಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ. ಈ ವಿಡಿಯೋ ಫುಲ್ ನೋಡಿ, ಆಯಿತಾ? ರವೆ ಉಂಡೆ ಮಾಡೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ರವೆ ಉಂಡೆಗೆ ಹಾಲು ಹಾಕಿದ್ರೆ ಸ್ವಲ್ಪ ಗಿಡ ಚೆನ್ನಾಗಿ ಕಟ್ಬೋದು ಅಂತ.
ಹಾಂ ಹಾಂ ನೋಡಿ ರವೆ ಉಂಡೆ.
ಇಲ್ಲಾಂದ್ರೆ ತೆಂಗಿನಕಾಯಿ ತುರಿ ಮತ್ತೆ ಹಸಿ ತೆಂಗಿನಕಾಯಿ ತುರಿ ಮತ್ತೆ ಎಳ್ನೀರನ್ನು ಹಾಕ್ಬಹುದು.
ಹಾಂ, ಓ, ಎಳ್ನೀರನ್ನು ಹಾಕೊಬಿಟ್ಟು ಕಟ್ಬೋದಂತೆ. ನಮಗೆ ಈಗ ಹಾಲು ಹಾಕೊಂಡು ಕಟ್ತಾರೆ, ಆಯಿತಾ?
ನಮ್ಮಮ್ಮ ಎಳ್ನೀರು ಹಾಕ್ತಾ ಇದ್ದಿದ್ದು.
ನಿಮ್ಮಮ್ಮ ಎಳ್ನೀರು ಹಾಕೋದಾ? ಓಕೆ.
ನಮ್ಮಮ್ಮ ಎಳ್ನೀರು ಹಾಕೋದು.
ನಮ್ಮಮ್ಮ ಏನು ಹಾಕೋದು ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ಮಾಡಿಕೊಡೋರು, ತಿನ್ನಿವು ಅಷ್ಟೆ.
ನಾವು ನೋಡ್ಕೊಂಡಿದ್ದೀವಲ್ವಾ.
ನೀವು ಲೇಡೀಸ್ ಎಲ್ಲ ನೋಡ್ಕೊಂತೀರ, ನಾವೇನು ಅಡುಗೆ ಮಾಡ್ಬೇಕಾ? ರವೆ ಉಂಡೆ ಎಲ್ಲ ಮಾಡೋಕ್ಕೆ ಬರೋಲ್ಲ ನಮಗೆ. ನೋಡಿ ನೋಡಿ, ಆಯಿತಾ? ಮತ್ತೆ ನಾನು ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
ಜಸ್ಟ್ ಆಗೋಯ್ತು ಇರು.
ಆಗೋಯ್ತಾ?
ಸುಡ್ತೈತೆ ಸ್ವಲ್ಪ.
ಇವಾಗ ಏನು ಹಾಲು ಹಾಕ್ಬೇಕಾ?
ಎಸ್.
ಹಾಲು ಹಾಕ್ತಾರೆ ನೋಡಿ, ಈಗ ಹಾಲು ಹಾಕ್ತಾರೆ. ದೂರ ನಿಂತ್ಕೋ ಹೋಲಿ ಸ್ವಲ್ಪ.
ಅದೇನ್ ಸಿಡಿಯಲ್ಲ.
ಸಿಡಿಯಲ್ಲ ಅಲ್ಲ, ಮಿಸ್ಸಾಗಿ ಬಿದ್ಗಿದ್ದತ್ತು ಅಂತ.
ಏನು ಬೀಳಲ್ಲ.
ನೋಡಿ, ಈಗ ಹಾಲು ಹಾಕ್ತಾ ಇದ್ದಾರೆ. ಆ ರವೆ ಉಂಡೆ ಒಳಕ್ಕೆ ಹಾಲು ಹಾಕ್ತಾ ಇದ್ದಾರೆ.
ಎಲ್ಲಿ ಬಿಡು ಇಲ್ಲಿ ಬಿಡು.
ಸೊ ಇವಾಗ ನನ್ನ ವೈಫು ಏನು ಮಾಡ್ತಾರೆ ನೋಡೋಣ. ತೋರಿಸು ತೋರಿಸು ತೋರಿಸು. ಹಾಂ ನೋಡಿ.
ಏನಿಲ್ಲ, ಹಾಲು ಹಾಕಿದೀವಲ್ಲ ಜಾಸ್ತಿ ಆಗುತ್ತೆ ಅಂತ ನೋಡ್ ನೋಡ್ಕೊಂಡು ನೋಡ್ಕೊಂಡು ಹಾಕೋದು.
ಓ ನೋಡಿ, ರವೆ ಉಂಡೆ ಎಷ್ಟು ಚಂದ ಬರ್ತಾ ಇದೆ ನೋಡಿ ಮಾರಾಯ.
ಸ್ವಲ್ಪ ಇರ್ತೀನಿ ನೋಡಿ.
ಓ, ಸೂಪರ್ ಇದೆ, ಸೂಪರ್ ಇದೆ.
ಚೂರು ಕೆಳಗಡೆ ಹಂಗೆ ಮಾಡ್ಕೊ.
ಇದು ನನ್ನ ಮುದ್ ಈ ಕಡೆ ನಿಂತಿದ್ದೀವಿ,
ಹಾಲಿದ್ರೆ ಹಂಗೆ ಬಿಟ್ಕೊಂಡು ಇದ್ ಮಾಡ್ಬೋದು ಕಣ್ತು.
ಏ ಇಲ್ಲ, ಒಂಚೂರು.
ನಾನು ನನ್ನ ಮಗಳು ಈ ಕಡೆ ನಿಂತಿದ್ದೀವಿ.
ಏ ತಳ ಸೀಯುತ್ತೆ ಅಮ್ಮ, ಹಾಲ್ ಬಿಟ್ಟಾಗ.
ಬಾಯಿಂದ ಬೆಳ್ತಾಗಿ
ಹೌದಾ?
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅನ್ನು ಹೇಳು.
ತಡಿ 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 ಒಂಚೂರು.
ನೋಡು ಸೀತೈತೆ, ಇದ್ ಮಾಡು.
ಅಂದ್ರೆ
ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ.
ಆಫ್ನೆ ಮಾಡ್ಲಾ? ಹ್ಮ್
ನೋಡಿ ಈಗ ಫೈನಲಿ ಏನು ಮಾಡ್ತಾರೆ ಅಂತ ತೋರಿಸ್ತೀನಿ, ಆಯಿತಾ? ನಾನು ನನ್ನ ಮಗಳು ಈ ಕಡೆ ನಿಂತಿದ್ದೀವಿ, ಆಯಿತಾ?
ಏನದು? ಸಾಕು.
ಹಾಂ, ಈಗ ಈಗ ನೋಡಿ ಆಯ್ತು, ಇನ್ನೇನು ಆಯಿತು, ರವೆ ಉಂಡೆ ಆಯಿತು.
ಹಾಕಿ ಕೆಳಗಡೆ ಇಟ್ಕೊಂಡು ಕಟ್ಕತ್ತೀವಲ್ಲ, ಆಗ್ಲೂ ಬೇಕಾದ್ರೆ ಹಾಕೋಬಹುದು.
ಹಾಂ ನೋಡಿ ನೋಡಿ,
ಹಾಲ್ ಕಾಯ್ದಿದೆ ತಾನೆ, ಏನು ಫಾಲ್ಟ್
ಆಯಿತು.
ಅಲ್ಲ.
ಆಗುತ್ತೆ? ಇದನ್ನ ಇವಾಗ ಉಂಡೆ ಕಟ್ಕೋಬೇಕಷ್ಟೆ.
ಇದು ಇವಾಗ ಉಂಡೆ ಕಟ್ಕೋಬೇಕಂತೆ. ಈಗ ಆಗಿದೆ, ನೈಂಟಿ ಪರ್ಸೆಂಟ್ ಆಗಿದೆ. ಇನ್ನು ಬರೀ ಉಂಡೆ ಕಟ್ಕೊಂಡ್ರೆ ಜ ತಿಂತಾ ಇರೋದೆ. ಓಕೆ, ತೋರಿಸ್ತೀನಿ ಆಮೇಲೆ ಉಂಡೆ ಕಟ್ಬೇಕಾದ್ರೆ, ಆಯಿತಾ?
ಹೊರ್ಗಡೆ ಬರ್ತೀನಿ.
ನೋಡಿ, ಈಗ ರವೆ ಉಂಡೆ ಮಾಡ್ತಾಯಿದ್ರೆ ನೋಡಿ, ಇದೇ ಥರ ಲಾಸ್ಟು ಎಂಡಲ್ಲಿ ಈ ಥರ ಉಂಡೆ ಮಾಡಿಕೊಂಡು ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಡ್ಗೆ ಉಂಡೆ ಮಾಡ್ಕೊಬೇಕು ಅಷ್ಟೇ, ಇನ್ನೇನಿಲ್ಲ. ಇದು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಬಿಟ್ಟು ಲಾಸ್ಟಿಗೆ ಈ ಥರ ಉಂಡೆ ಮಾಡ್ಕೊಬೇಕಾಯ್ತಾ. ನಮಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜ್ ಮಾಡ್ಕೊಬೋದು. ಸೊ ಇದು ರವೆ ಉಂಡೆ ಮಾಡೋ ರೆಸಿಪಿ. ರೆಸಿಪಿನಾರ ತಿಳ್ಕೊಳ್ಳಿ, ಇಲ್ಲಾಂದರೆ ವ್ಲಾಗ್ಸ್ನಾರ ವ್ಲಾಗ್ ಅಂತನಾರ ಅಂದ್ಕೊಳ್ಳಿ.
ಸ್ವಲ್ಪ ಸ್ವಲ್ಪ ಇದೆ.
ಎರಡು ಒಂದು ಎರಡೂ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ವೀಡಿಯೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಆಯಿತಾ?